ಹಾಯ್ Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ 2023-24ನೇ ಸಾಲಿನಲ್ಲಿ B.Ed application ಹಾಕಿ ಇದೀಗ ಒಂದು ಎಲಿಜಿಬಿಲಿಟಿ ಲಿಸ್ಟ್ 1:2 ಪ್ರಕಾರ ಏನು ಪ್ರಕಟ ಮಾಡಿದಾರಲ್ಲ, ಅದರಲ್ಲಿ ಹೆಸರು ಬಂದು ವೆರಿಫಿಕೇಷನ್ಗೆ ಹೋಗಬೇಕು ಅಂದ್ಕೊಂಡಿರುವಂಥ ವಿದ್ಯಾರ್ಥಿಗಳು, ಸೊ ಇನ್ನು ವೆರಿಫಿಕೇಷನ್ ಆಗದಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಪ್ರಶ್ನೆ ಡೌಟ್ಸ್ಗಳು ಹೆಚ್ಚಾಗ್ತಾ ಇರುವಂಥದ್ದು. ಸೊ ನಮ್ಮ ಹತ್ರ ಒಂದು ಕೆಲವೊಂದು ಡಾಕ್ಯುಮೆಂಟ್ಸ್ ಇಲ್ಲ, ನಮ್ಮನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ, ನಮ್ಮನ್ನು ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಒಂದು ವರ್ಷ ವೇಸ್ಟ್ ಆಗಿಬಿಡುತ್ತಾ ಏನು ಎತ್ತಂತ ಭಯ ಬೀಳ್ತಾ ಇರುವಂಥದ್ದು. ಸೊ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಯಾವೆಲ್ಲ ಒಂದು ಡಾಕ್ಯುಮೆಂಟ್ಸ್ ಕಡ್ಡಾಯ ಇರುತ್ತೆ, ಸೊ ಎಲ್ಲರಿಗೂ ಎಲ್ಲ ಡಾಕ್ಯುಮೆಂಟ್ಸ್ಗಳು ಒಂದು ಅನೆಕ್ಸ್ರ 6 ಪ್ರಕಾರ ಏನು ಬಿಟ್ಟಿದ್ದಾರಲ್ಲ ವಿದ್ಯಾರ್ಥಿಗಳಿಗೆ, ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಕಡ್ಡಾಯ ಇಲ್ಲದೆ ಅಂತಿರುವಂಥ ಮಾಹಿತಿ ಕೂಡ ಬಂದಿರುವಂಥದ್ದು. ವಿದ್ಯಾರ್ಥಿಗಳಿಗೆ ಸಾಕಷ್ಟು ವಿದ್ಯಾರ್ಥಿಗಳೇನು ಪ್ರಶ್ನೆಗಳಿದೆಯಲ್ಲ, ಸೊ ಯಾವ್ಯಾವ ಡಾಕ್ಯುಮೆಂಟ್ಸ್ನ ಯಾರ್ಯಾರು ತೊಗೊಂಡೋಗ್ಬೇಕು ತೊಗೊಂಡೋಗ್ಬಾರ್ದು ಅಂದರೆ ಯಾವ ವಿದ್ಯಾರ್ಥಿಗಳಿಗೆ ಕಡ್ಡಾಯ ಇರುತ್ತೆ, ಸೊ ಯಾವ ಡಾಕ್ಯುಮೆಂಟ್ಸ್ ಇಲ್ಲ ಅಂದರೂ ಕೂಡ ಅವ್ರಿಗೆ ನಡೆಯುತ್ತೆ. ಸೊ ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ B.Ed ಕುರಿತು ತಿಳ್ಕೊಳ್ಳೋದಕ್ಕೆ Kannada Veda YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ, ಅವುಗಳ ಮುಖಾಂತರ ನಾವು ಹೆಚ್ಚಿಗೆ ಸುದ್ದಿ ಮಾಹಿತಿನ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ ಈ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಇರುತ್ತೆ. ವಿದ್ಯಾರ್ಥಿಗಳೇನಾದ್ರು ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮದು ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು ಅಂತ ಹೇಳ್ತಾ ಟೆಲಿಗ್ರಾಮ್ ಲಿಂಕ್ ಕೂಡ ವಿಡಿಯೋ ಡಿಸ್ಕ್ರಿಪ್ಷನ್ ಇರುತ್ತೆ. ಅಲ್ಲಿ ಕೂಡ ವಿದ್ಯಾರ್ಥಿಗಳಿಗೆ ಸೊ ಅಫಿಷಿಯಲ್ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಅನೆಕ್ಸ್ರ 6 ಅನ್ನು ಕೂಡ ಅಲ್ಲಿ ಅಪ್ಲೋಡ್ ಮಾಡಿರ್ತೀವಿ. ವಿದ್ಯಾರ್ಥಿಗಳು ಪ್ರಿಂಟ್ಔಟನ್ನು ಕೂಡ ತಗ್ಸ್ಕೊಂಬೋದಾಗಿರುತ್ತೆ. 2 ಸೆಟ್ ಜೆರಾಕ್ಸ್ ವಿದ್ಯಾರ್ಥಿಗಳಿಗೆ ಅವಶ್ಯಕತೆ ಇರುತ್ತೆ ಅಂತ ಹೇಳಿರುವಂಥದ್ದು. ಸೊ ವಿದ್ಯಾರ್ಥಿಗಳೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಒಂದು ಲೈಕ್ ಡಿಸ್ಲೈಕ್ ಎಲ್ಲ ನಿಮಗೆ ಬಿಟ್ಟಿರ್ತೀವಿ, ಸೊ ಇಲ್ಲಿ ಕೂಡ ವೀಕ್ಷಣೆ ಮಾಡ್ಕೋಬೋದು ಅಂತ ಹೇಳ್ತಾ ಸೊ ವಿದ್ಯಾರ್ಥಿಗಳಿಗೆ ವಿಡಿಯೋನ ಮಾಹಿತಿನ ತಿಳಿಸುವಂಥದ್ದಾದರೆ ಅನೆಕ್ಸ್ರಾ 6 ಅಂತ ಒಂದು ಫಾರ್ಮ್ನ ಕೂಡ ಇಲಾಖೆ ಕಡೆಯಿಂದ ಪ್ರಕಟ ಮಾಡಿರುವಂಥದ್ದು. ಅನೆಕ್ಸರ್ 6 ಕಂಪಲ್ಸರಿ ಅಂತ ಕೂಡ ಹೇಳಿರುವಂಥದ್ದು. ಈ ಒಂದು ಅನೆಕ್ಸರ್ 6 ಅಲ್ಲಿ ಏನೇನು ಮಾಹಿತಿನ ಕೊಟ್ಟಿದ್ದಾರೆ ಅಂತ ನೋಡಿದರೆ, ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ನೇಮ್ ಆಫ್ the candidate ಅಂತ ಕೊಟ್ಟಿದ್ದಾರೆ. ಸೊ ವೀಕ್ಷಣೆ ಕೂಡ ಮಾಡ್ತಾ ಇದ್ದಾರೆ ಅನ್ಕೊಂಡಿದ್ದಾನೆ. So name of the candidate ಆದಮೇಲೆ ವಿದ್ಯಾರ್ಥಿಗಳಿಗೆ name of the father name ಅಂತ ಕೊಟ್ಟಿದ್ದಾರೆ. ಅಂದರೆ ವಿದ್ಯಾರ್ಥಿಗಳು ಫಾದರ್ ನೇಮನ್ನು ಬರೀಬೇಕಾಗಿರುತ್ತೆ. ಅಲ್ಲಿ ಮೂರನೇದಾಗಿ ವಿದ್ಯಾರ್ಥಿಗಳಿಗೆ postal address in with full code ಅಂತ ಮಾಹಿತಿನ ಕೊಟ್ಟಿರುವಂಥದ್ದು. ಸೊ ಪಿನ್ ಕೋಡ್ ಸಮೇತ ಬರೀರಿ ಅಂತ ಅಂದ್ಬಿಟ್ಟು ಪೋಸ್ಟಲ್ ಅಡ್ರೆಸ್. ನಂತರದಲ್ಲಿ ನೋಡಲ್ ಸೆಂಟರ್ ನಂಬರ್ ಹಾಕಿ ಮತ್ತು ರಿಜಿಸ್ಟರ್ ನಂಬರ್ ಹಾಕಿ ನಿಮ್ಮದು ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳಿಗೆ ಯಾವ ಥರ ಫಿಲ್ ಮಾಡೋದು ಏನಾಯ್ತು ಅಂತ ನಾವು ಮಾಹಿತಿ ಕೊಟ್ಟಿದ್ವಿ Kannada Veda YouTube ಚಾನಲ್. ಸೊ ಏನೇನು ಮಾಡಬೇಕು ಅಂತ ಅಂದ್ಬಿಟ್ಟು ಕಂಪ್ಲೀಟಾಗಿ ಅರ್ಥ ಆಗೋ ಥರ ನಿಮಗೆ ಎಕ್ಸ್ಪ್ಲೈನ್ ಕೂಡ ಮಾಡಿದ್ವಿ. ಸೊ ಅದನ್ನು ಕೂಡ ವೀಕ್ಷಣೆ ಮಾಡ್ಬೋದಾಗಿರುತ್ತೆ ವಿದ್ಯಾರ್ಥಿಗಳು. ಸೊ ವಿಡಿಯೋ ಡಿಸ್ಕ್ರಿಪ್ಷನ್ ಅಥವಾ ಎಂಡ್ ಸ್ಕ್ರೀನಲ್ಲಿ ಕೂಡ ವಿಡಿಯೋ ಬರುತ್ತೆ. ಇದೀಗ ವಿದ್ಯಾರ್ಥಿಗಳಿಗೆ ಸೊ ಎಲ್ಲ ಡಾಕ್ಯುಮೆಂಟ್ಸ್ ಕಡ್ಡಾಯ ಇರುತ್ತೆ. SSLC marks card, PUC ಒಂದು ಮಾರ್ಕ್ಸ್ ಕಾರ್ಡು, Degree ಒಂದು ಮಾರ್ಕ್ಸ್ ಕಾರ್ಡ್ಗಳು, PG ಒಂದು ಮಾರ್ಕ್ಸ್ ಕಾರ್ಡ್ಗಳು, ಮತ್ತು 7 ಇಯರ್ಸ್ ಸ್ಟಡಿ ಸರ್ಟಿಫಿಕೇಟ್ ಆಗಿರ್ಬೋದು, ಒಂದು ವಾಸಸ್ಥಳ ಪ್ರಮಾಣಪತ್ರ ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ ಕನ್ನಡ ಮೀಡಿಯಂ ಸ್ಟಡಿ ಸರ್ಟಿಫಿಕೇಟ್ ಆಗಿರ್ಬೋದು, ಈ ಥರ ಒಂದೇನೇನು ಕೊಟ್ಟಿದ್ದಾರಲ್ಲ caste income, migration, special group ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು, ಕಲ್ಯಾಣ Karnataka, ಇದೆಲ್ಲ ಕಂಪಲ್ಸರಿ ಅಂತ ಹೇಳಿದ್ರೆ ಯಾವ್ಯಾವ ವಿದ್ಯಾರ್ಥಿಗಳಿಗೆ ಏನೇನು ಕಂಪಲ್ಸರಿ ಇದ್ರ ಬಗ್ಗೆ ಮಾಹಿತಿನ ತಿಳಿಸುವಂತಂದರೆ SSLC marks card ಎಲ್ಲ ವಿದ್ಯಾರ್ಥಿಗಳಿಗೆ ಕಂಪಲ್ಸರಿ ಇರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು SSLC ಒಂದು ಒರಿಜಿನಲ್ ಮಾರ್ಕ್ಸ್ಗಳನ್ನು ತೊಗೊಂಡೋಗ್ಬೇಕಿರುತ್ತೆ. ಸೊ ಅಲ್ಲಿ ಒಂದಂತ ಟಿಕ್ ಮಾಡಬೇಕಾಗಿರುತ್ತೆ ಪಕ್ಕದಲ್ಲಿ. ನಂತರದಲ್ಲಿ ಸೆಕೆಂಡ್ PUC ಒಂದು ಮಾರ್ಕ್ಸ್ ಕಾರ್ಡ್ ಏನಿರುತ್ತಲ್ಲ ಅದು ಕೂಡ ಎಲ್ಲ ವಿದ್ಯಾರ್ಥಿಗಳಿಗೆ ಕಂಪಲ್ಸರಿ ಆಗಿರುತ್ತೆ, ಕಡ್ಡಾಯ ಕೂಡ ಇರುತ್ತೆ. ವಿದ್ಯಾರ್ಥಿಗಳು ಅದನ್ನು ಕೂಡ ತೊಗೊಂಡೋಗ್ಬೇಕಾಗಿರುತ್ತೆ. ನಂತರದಲ್ಲಿ ಮೂರನೇದಾಗಿ ವಿದ್ಯಾರ್ಥಿಗಳಿಗೆ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಮತ್ತು ಥರ್ಡ್ ಇಯರ್ನ ಒಂದು ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ಗಳು ಆಲ್ ಅಟೆಂಪ್ಟ್ಸ್ ಅಂತ ಕೊಟ್ಟಿರುತ್ತಾರೆ. ವಿದ್ಯಾರ್ಥಿಗಳಿಗೆ ಎಲ್ಲ ಒಂದು ಅಟೆಂಪ್ಟ್ಸ್ಗಳು ಕೂಡ ತೊಗೊಂಡೋಗ್ಬೇಕಾಗಿರುತ್ತೆ ನೀವು. ಸೊ ವಿದ್ಯಾರ್ಥಿಗಳಿಗೆ ಒಂದು ನಿಮಿಷ.
ಸೊ ವಿದ್ಯಾರ್ಥಿಗಳಿಗೆ ಮೂರನೇದಾಗಿ ಇಲ್ಲಿ ಒಂದು first year, second year, third year ಒಂದು ಡಿಗ್ರಿಯ ಒಂದು ಮಾರ್ಕ್ಸ್ ಕಾರ್ಡ್ಗಳಿರುತ್ತೆ. ಪಕ್ಕದಲ್ಲೇ ಒಂದು ಸ್ಲ್ಯಾಶ್ ಅಂತ ಹಾಕಿದ್ದಾರೆ, PG degree marks card ಅಂತ ಕೊಟ್ಟಿದ್ದಾರೆ. ನೀವು Degree ಮಾಡಿದರೆ ಅಂದರೆ ಡಿಗ್ರಿದು ಮತ್ತು PG ಮಾಡಿದರೆ ಅಂದರೆ PG marks ಕಾರ್ಡ್ಗಳು ಕೂಡ ಕೊಡಬೇಕಾಗಿರುತ್ತೆ. ಸೊ ನಿಮ್ಮದೇ Degree ಆಗಿದೆ, ಸೊ PGನೂ ಕೂಡ ಮಾಡಿದರೆ PG result ಬಂದರೆ ಇನ್ನೊಂದು ಮತ್ತೊಂದರೆ ಡಿಗ್ರಿಯ ಬೇಸ್ ಮೇಲೆ ತಗೋತಾರೆ. ಸೊ ಒಟ್ಟಿನಲ್ಲಿ ಒಂದು ಕೊಟ್ಟರೆ ಸಾಕಾಗಿರುತ್ತೆ ವಿದ್ಯಾರ್ಥಿಗಳಿಗೆ. ಸೊ PGದು ಕೂಡ ಕೊಡ್ತೀರ ಅಂದರೆ ಅದೆಲ್ಲ ಹೆಚ್ಚಿಗೆ ಪರ್ಸೆಂಟೇಜ್ ಇದೆ, ಅದನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ 1, 2, 3 ವರ್ಷದ ಒಂದು ಡಿಗ್ರಿಯ ಒಂದು ಮಾರ್ಕ್ಸ್ ಕಾರ್ಡ್ಗಳು ಸೆಮಿಸ್ಟರ್ದು ಕಡ್ಡಾಯ ಇರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಅಂದರೆ Degree ಮಾಡಿರಿ ಅಥವಾ PG ಮಾಡಿರಿ, ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಕಡ್ಡಾಯವಾಗಿ ನೀವು ಒಂದು ಮಾರ್ಕ್ಸ್ ಕಾರ್ಡ್ಗಳೇನಿರುತ್ತವಲ್ಲ ಡಿಗ್ರಿದು ಅದನ್ನು ತೊಗೊಂಡೋಗ್ಬೇಕಾಗಿರುತ್ತೆ. ಕನ್ವೊಕೇಶನ್ ಅಥವಾ ಫೀಸ್ ಏನು PDC ಅಂತ ಕೊಡ್ತಾರೆ ಅದನ್ನು ತೊಗೊಂಡೋಗ್ತೀವಿ, ಇಲ್ಲ ನಿಮ್ಮದು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಗಳನ್ನೇ ಕಡ್ಡಾಯವಾಗಿ ತೊಗೊಂಡೋಗ್ಬೇಕಾಗಿರುತ್ತೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಒಂದು ಡಿಗ್ರಿಯ ಒಂದು ಮಾರ್ಕ್ಸ್ ಕಾರ್ಡ್ ತೊಗೊಂಡೋಗ್ಬೇಕಾಗಿರುತ್ತೆ. ಮತ್ತು ಆಲ್ ಅಟೆಂಪ್ಟ್ಸ್ ಅಂತ ಬರುತ್ತೆ. ನೀವೇನಾದರೂ ವಿದ್ಯಾರ್ಥಿಗಳು ಬ್ಯಾಕ್ಲಾಗ್ಸ್ ಆಗಿದ್ರೆ ಅದರ ಸೆಮಿಸ್ಟರ್ಗಳಲ್ಲಿ ಅದರ ಒಂದು ಬ್ಯಾಕ್ಲಾಗ್ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ ಅಂತ ಕೊಟ್ಟಿರ್ತಾರೆ, ಅದನ್ನು ಕೂಡ ತೊಗೊಂಡೋಗ್ಬೇಕಾಗಿರುತ್ತೆ ಒರಿಜಿನಲ್ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಇನ್ನು ಫೈನಲ್ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಅಂದರೆ ಯೂನಿವರ್ಸಿಟಿಗಳ ಕಡೆಯಿಂದ ಸೈನನ್ನು ಹಾಕ್ಸ್ಕೊಂಡ್ಬಿಡಬೇಕು ಸೀಲನ್ನು ಅಂತ ಮಾಹಿತಿನ ಕೊಟ್ಟಿರುವಂಥದ್ದು. ಪ್ರಿನ್ಸಿಪಲ್ ಸೀಲ್ ಸೈನ್ ಆಗುತ್ತೆ ಅಂತ ಹೇಳ್ತಾ ಇರೋದು. ವಿದ್ಯಾರ್ಥಿಗಳಿಗೆ ಇವಾಗ ಯೂನಿವರ್ಸಿಟಿ ಸೀಲ್ ಸೈನೇ ಬೇಕು ಅಂತ ಕಡ್ಡಾಯ ಮಾಡ್ಕೊಂಡಿದ್ದಾರೆ. ಸೊ ಹಾಗೆ ವಿದ್ಯಾರ್ಥಿಗಳಿಗೆ DG ಲಾಕರಲ್ಲಿ ಮಾರ್ಕ್ಸ್ ಕಾರ್ಡ್ ತೆಗೆಸಿದ್ರು ಕೂಡ ವಿದ್ಯಾರ್ಥಿಗಳಿಗೆ ಯೂನಿವರ್ಸಿಟಿ ಸೀಲು ಸೈನ್ ಬೇಕಿರುತ್ತೆ. ಸೊ ಒರಿಜಿನಲ್ ಹಾಗೆ ಹೀಗೆ ಅಂತೆಲ್ಲ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ನಿಜ ಕೂಡ. ಬಟ್ ಆದರೆ ಡಿಜಿ ಲಾಕರ್ ತೆಗೆಸಿದ್ರು ಕೂಡ ಬೇಕು ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಈ ಟೈಮಲ್ಲಿ ವಾದ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ನಂತರದಲ್ಲಿ ಡಿ ಆಪ್ಷನ್ ಏನಿದೆಯಲ್ಲ, ಸೊ 7 years study certificate ಮತ್ತು ಅಥವಾ 7 years domestic study certificate ಅಂತ ಕೊಟ್ಟಿದ್ದಾರೆ. ನಂತರದಲ್ಲಿ ಕನ್ನಡ ಮಾಧ್ಯಮ study certificate from 1 to 10th ಅಂತ ಕೊಟ್ಟಿದ್ದಾರೆ. ಸೊ ವಿದ್ಯಾರ್ಥಿಗಳಿಗೆ ಇದು ಯಾರಿಗೆ ಅಪ್ಲಿಕೇಬಲ್ ಆಗುತ್ತೆ ಅಂದರೆ ಕನಿಷ್ಠ ವಿದ್ಯಾರ್ಥಿಗಳಿಗೆ ಡಿ ಆಪ್ಷನಲ್ಲಿರುವಂಥದ್ದು ಕನಿಷ್ಠ ನಿಮಗೆ Karnataka ಸ್ಟೂಡೆಂಟ್ಸ್ ಅಂತ ನೀವು ಪ್ರೂವ್ ಮಾಡಲಿಕ್ಕೆ 7 ವರ್ಷಗಳ ಸ್ಟಡಿ ಸರ್ಟಿಫಿಕೇಟ್ ವ್ಯಾಸಂಗ ಪ್ರಮಾಣ ಪತ್ರ ಅಗತ್ಯ ಇರುತ್ತೆ Karnataka ರಾಜ್ಯದಲ್ಲಿ ಓದಿರೋ ಬಗ್ಗೆ. ಸೊ 7 ವರ್ಷದ ಯಾರಿಗೆ ಅಂದರೆ ನೀವು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ದೀರಾ, ಸೊ ಅರ್ಧ ಕನ್ನಡ ಅಥವಾ ಅರ್ಧ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ದೀರಾ ಅಂದರೆ 2-3 ವರ್ಷ ಇಂಗ್ಲೀಷಲ್ಲಿ ಓದಿರ್ತೀರ ಅಥವಾ ಕನ್ನಡದಲ್ಲಿ ಓದಿರ್ತೀರ, ಇಂಥ ವಿದ್ಯಾರ್ಥಿಗಳಿಗೆ ಕನ್ನಡ ಮಾಧ್ಯಮ ಸ್ಟಡಿ ಸರ್ಟಿಫಿಕೇಟ್ ಸಿಗೋದಿಲ್ಲ. ಸೊ ಅಂಥವ್ರು 7 ವರ್ಷಗಳ ಕಾಲ Karnataka ರಾಜ್ಯದಲ್ಲಿ ಸ್ಕೂಲಿಗೆ ಹೋಗಿ ಓದಿರೋದ್ರ ಬಗ್ಗೆ ಸ್ಟಡಿ ಸರ್ಟಿಫಿಕೇಟನ್ನು ಕೊಡಬೇಕು. ಅದಕ್ಕೆ BEO ಅವರ ಸೈನ್ ಕೂಡ ಆಗಿರಬೇಕು, ಸ್ಕೂಲ್ ಸೀಲ್ ಸೈನ್ ಜೊತೆಗೆ BEO ಅವರ ಸೈನ್ ಕೂಡ ಆಗಿರಬೇಕು. ಮತ್ತು ವಿದ್ಯಾರ್ಥಿಗಳಿಗೆ ಡೈರೆಕ್ಟಾಗಿ SSLC PUC ಪರೀಕ್ಷೆನ ಕಟ್ಟಿರುವಂಥ ವಿದ್ಯಾರ್ಥಿಗಳು ಇರ್ತಾರಲ್ಲ, ಈ ಒಂದು ವಿದ್ಯಾರ್ಥಿಗಳಿಗೆ ಸೊ ಅಂದರೆ 1ರಿಂದ 9ನೇ ಕ್ಲಾಸ್ ಓದೇ ಇಲ್ಲ, ನಾನು ಡೈರೆಕ್ಟಾಗಿ SSLC PUC ಪರೀಕ್ಷೆನ ಕಟ್ಟಿದ್ದೀನಿ ಅಂತ ಅನ್ನೋಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ವಾಸಸ್ಥಳ ಪ್ರಮಾಣ ಪತ್ರ ಅಂತ ತಹಸೀಲ್ದಾರ್ ಅವರಿಂದ ದೃಢೀಕರಿಸಿದಂಥ ವಾಸಸ್ಥಳ ಪ್ರಮಾಣ ಪತ್ರ ಅಗತ್ಯ ಇರುತ್ತೆ ವಿದ್ಯಾರ್ಥಿಗಳೇ. ಸೊ ನಂತರದಲ್ಲಿ ಕನ್ನಡ ಮಾಧ್ಯಮ ಸ್ಟಡಿ ಸರ್ಟಿಫಿಕೇಟ್ ಅಂತ ಕೊಟ್ಟಿದ್ದಾರೆ. ಸೊ ಅದು 1 to 10th reservation ಅನ್ನು ಕ್ಲೈಮ್ ಮಾಡಿರ್ತಿಲ್ಲ, ಕನ್ನಡ ಮಾಧ್ಯಮದಲ್ಲಿ ಓದಿದ್ದೀನಿ ಎಸ್ ಅಂತ ಕೊಟ್ಟಿರುವಂಥ ವಿದ್ಯಾರ್ಥಿಗಳಿಗೆ 1 to 10th ಅಂತ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮನ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಒಟ್ಟಿನಲ್ಲಿ 10 ವರ್ಷ ಕನ್ನಡ ಮಾಧ್ಯಮ ಸ್ಟಡಿ ಸರ್ಟಿಫಿಕೇಟ್ ಇದ್ದರೆ ನಿಮಗೆ ವಾಸಸ್ಥಳ ಪ್ರಮಾಣ ಪತ್ರದ ಅಗತ್ಯ ಇರೋದಿಲ್ಲ. ಸೊ 7 ವರ್ಷಗಳ ಸ್ಟಡಿ ಸರ್ಟಿಫಿಕೇಟ್ ಅಗತ್ಯ ಇರೋದಿಲ್ಲ ಅಂತಲೂ ಕೂಡ ಮಾಹಿತಿ ಇರುವಂಥದ್ದು. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ನೀವು Karnataka ರಾಜ್ಯದಲ್ಲಿ ಒಂದು ಸ್ಟೂಡೆಂಟ್ ಅಂತ ಪ್ರೂವ್ ಮಾಡಲಿಕ್ಕೆ 7 ವರ್ಷಗಳ ಕಾಲ ವ್ಯಾಸಂಗ ಮಾಡಿರೋ ಬಗ್ಗೆ ಸ್ಟಡಿ ಸರ್ಟಿಫಿಕೇಟ್ ಬೇಕಾಗಿರುತ್ತೆ. ಅದಕ್ಕೆ BEO ಅವರ ಸೈನ್ ಕೂಡ ಆಗಬೇಕಾಗಿರುತ್ತೆ. ವಾಸಸ್ಥಳ ಪ್ರಮಾಣ ಪತ್ರದ ನಿಮ್ಮ ಅವಶ್ಯಕತೆ ಏನು 1 to 9 ಓದಿಲ್ಲ ಅಂದರೆ ನಿಮಗೆ ತಹಸೀಲ್ದಾರ್ ಅವರ ಕಡೆಯಿಂದ ವೆರಿಫೈ ಆಗಿರತಕ್ಕಂಥ ವಾಸಸ್ಥಳ ಪ್ರಮಾಣ ಪತ್ರ ಅಗತ್ಯ ಇರುತ್ತೆ. ಸೊ ಎರಡರಲ್ಲಿ ಒಂದು ಬೇಕಿರುತ್ತೆ ಕಡ್ಡಾಯವಾಗಿ ವಿದ್ಯಾರ್ಥಿಗಳಿಗೆ. ಈಗ ನಂತರದಲ್ಲಿ ಬರುವಂಥದ್ದು EFGHI ಅಂತ ಒಂದು ಆಪ್ಷನ್ ಏನಿದೆಯಲ್ಲ ವಿದ್ಯಾರ್ಥಿಗಳಿಗೆ, ಸೊ ಅದಕ್ಕೆ ಸಂಬಂಧಪಟ್ಟಂತ ಹೇಳಿದ್ರೆ E ಅಲ್ಲಿ ವಿದ್ಯಾರ್ಥಿಗಳಿಗೆ ಯೂನಿವರ್ಸಿಟಿ ಮೈಗ್ರೇಷನ್ ಸರ್ಟಿಫಿಕೇಟ್ ಇದೆ, F ಅಲ್ಲಿ ವಿದ್ಯಾರ್ಥಿಗಳಿಗೆ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಇದೆ, ಕೆಳಗಡೆ G ಅಲ್ಲಿ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಗ್ರೂಪ್ಸ್ ಒಂದೇನು ಇದೆಯಲ್ಲ NSS ಆಗಿರ್ಬೋದು, HK ಆಗಿರ್ಬೋದು, ಹೈದರಾಬಾದ್ Karnataka ಆಗಿರ್ಬೋದು, NCC ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ ಸ್ಪೋರ್ಟ್ಸ್ ಆಗಿರ್ಬೋದು, ಈ ಥರ ಏನೇನು ಕೊಟ್ಟಿದ್ದಾರೆ. ಸೊ ಮತ್ತು ಕೆಳಗಡೆ H ಅಲ್ಲಿ ವಿದ್ಯಾರ್ಥಿಗಳಿಗೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ಗೆ ಇಶ್ಯೂ ಮಾಡಿರ್ತಕ್ಕಂಥ ಒಂದು ಮೆಡಿಕಲ್ ಬೋರ್ಡ್ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಒಂದು ಸರ್ಟಿಫಿಕೇಟ್ ಬೇಕಿರುತ್ತೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ ಡಿಸ್ಟ್ರಿಕ್ಟ್ ಲೆವೆಲಿಂದ. ಮತ್ತು ಕೆಳಗಡೆ ಐಯಲ್ಲಿ ಕಲ್ಯಾಣ Karnataka ಕ್ಯಾಂಡಿಡೇಟ್ಸ್ have provide ಮಾಡಬೇಕು ಈ ಒಂದು ಏನು ವಾಸಸ್ಥಳ ಪ್ರಮಾಣ ಪತ್ರ ಅಂತೆಲ್ಲ ಕೊಟ್ಟಿದ್ದಾರೆ. ಸೊ ವಿದ್ಯಾರ್ಥಿಗಳಿಗೆ ಇದು ಕಡ್ಡಾಯ ಇರುವುದಿಲ್ಲ. ಸೊ ಕಡ್ಡಾಯ ಯಾವ್ದು ಇರೋದಿಲ್ಲ, ಏನು ಎತ್ತ ಅಂತ ಹೇಳಿದರೆ ನಿಮಗೆ ಮೈಗ್ರೇಷನ್ ಸರ್ಟಿಫಿಕೇಟ್ ಕಡ್ಡಾಯ ಇರೋದೇ ಇಲ್ಲ. ಯಾವುದೇ ವಿದ್ಯಾರ್ಥಿಗೆ ಮೈಗ್ರೇಷನ್ ಸರ್ಟಿಫಿಕೇಟ್ ವೆರಿಫಿಕೇಷನ್ಗೆ ಕಡ್ಡಾಯ ಇರೋದಿಲ್ಲ. ನಂತರದಲ್ಲಿ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅಂತ ಏನಿದೆಯಲ್ಲ, ಪ್ರೆಸೆಂಟಲ್ಲಿ ಇರುವಂಥ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಿರುತ್ತೆ ಯಾವ ವಿದ್ಯಾರ್ಥಿಗಳು ರಿಸರ್ವೇಷನನ್ನು ಕ್ಲೈಮ್ ಮಾಡಿರ್ತಾರೆ. ಸೊ ಇವಾಗ ಯಾವುದೇ ವಿದ್ಯಾರ್ಥಿಗಳು ನನ್ನ SC category, so ಅನ್ನೋ ಬೇಸ್ ಮೇಲೆ ವಿದ್ಯಾರ್ಥಿಗಳಿಗೆ ಕಟ್ ಆಫ್ ನಿಂತಿರುತ್ತೆ, ಆ ಒಂದು ವಿದ್ಯಾರ್ಥಿಗಳಿಗೆ ಅಥವಾ ST ವಿದ್ಯಾರ್ಥಿಗಳಿಗೆ ಅಥವಾ 2A ವಿದ್ಯಾರ್ಥಿಗಳಿಗೆ, 3B ವಿದ್ಯಾರ್ಥಿಗಳಿಗೆ, ಇತರೆ ಯಾವುದೇ ವಿದ್ಯಾರ್ಥಿಗಳಿಗೆ ರಿಸರ್ವೇಷನನ್ನು ಬಯಸಿ ಆ ಒಂದು ವಿದ್ಯಾರ್ಥಿಗಳಿಗೆ ರಿಸರ್ವೇಷನನ್ನು ಕ್ಲೈಮ್ ಮಾಡಿರ್ತಾರಲ್ಲ, ಆ ಒಂದು ವಿದ್ಯಾರ್ಥಿಗಳು ಈ ಒಂದು ಪ್ರೆಸೆಂಟಲ್ಲಿ ಇರ್ತಕ್ಕಂಥ ಕ್ಯಾಸ್ಟ್ ಇನ್ಕಮ್ನ ಕೊಡಬೇಕು. ಸೊ ಅಥವಾ ರಿಸರ್ವೇಷನ್ಗಿಂತ ಜಾಸ್ತಿ ಇದೆ ನಮ್ಮದು ಇನ್ಕಮ್ ಆಗಿರ್ಬೋದು ಈ ಥರ ಅಂತಕ್ಕಂಥ ವಿದ್ಯಾರ್ಥಿಗಳು ಅಥವಾ GMಗೆ ಹೋಗುವಂಥ ವಿದ್ಯಾರ್ಥಿಗಳಿಗೆ ಕ್ಯಾಸ್ಟ್ ಇನ್ಕಮ್ ಕಂಪಲ್ಸರಿ ಇರೋದಿಲ್ಲ. ಇನ್ನೊಂದು ವಿದ್ಯಾರ್ಥಿಗಳಿಗೆ ಇವಾಗ ನಾನು ಕ್ಯಾಸ್ಟ್ ಇನ್ಕಮ್ನ ಮಾಡಿಸಿದ್ದೆ, ಪ್ರೆಸೆಂಟಲ್ಲೇ ಇತ್ತು ಆ ಟೈಮಲ್ಲಿ, ಬಟ್ ಇವಾಗ ಟೈಮ್ ಆಗಿಬಿಟ್ಟಿದೆ, ಡೇಟ್ ಆಗಿಬಿಟ್ಟಿದೆ, ಪ್ರೆಸೆಂಟಲ್ಲಿ ಇಲ್ಲ. ಸೊ ನನ್ನ ರಿಜೆಕ್ಟ್ ಮಾಡಿಬಿಡ್ತಾರೆ ಅಂದರೆ ನಿಮ್ಮ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡೋದಿಲ್ಲ. ನಿಮಗೆ ಕ್ಯಾಸ್ಟ್ ಇನ್ಕಮ್ ಪ್ರೆಸೆಂಟಲ್ಲಿ ಇಲ್ಲ ಅಂದರೆ ನಿಮ್ಮ GM ಅಂತ ಪರಿಗಣಿಸ್ತಾರೆ ವಿದ್ಯಾರ್ಥಿಗಳು. ಅಪ್ಲಿಕೇಶನ್ ರಿಜೆಕ್ಟ್ ಮಾಡೋದಿಲ್ಲ, ನಿಮ್ಮದು GM ಅಂತ ಪರಿಗಣಿಸೋದ್ರ ಮುಖಾಂತರ ನಿಮಗೆ ಸೀಟನ್ನು ಏನು ನಿಮ್ಮದು ಕಟ್ ಆಫ್ ಅಂದರೆ ಇವಾಗ SC SC ಸಾರಿ SC ST ಅಥವಾ ವಿದ್ಯಾರ್ಥಿಗಳು 2A ಅಥವಾ 2B ಈ ಥರ ಯಾವುದೋ ವಿದ್ಯಾರ್ಥಿಗಳಿದ್ದಾರೆ ಅಂದ್ಕೊಳ್ಳಿ. ಈ ಒಂದು ವಿದ್ಯಾರ್ಥಿಗಳಿಗೆ ಸೊ ಅವರ ಒಂದು ಏನು ಕ್ಯಾಟಗರಿ ಸರ್ಟಿಫಿಕೇಟ್ ಇಲ್ಲ ಅಂದ್ಕೊಳ್ಳಿ ಪ್ರೆಸೆಂಟಲ್ಲಿ, ಆ ಒಂದು ವಿದ್ಯಾರ್ಥಿಗಳಿಗೆ ಸೊ ಒಂದು ತೆಗೆದಾಗ GMಗೆ ಬರ್ತಾರೆ ಅಂದ್ಕೊಳ್ಳಿ. GMನ ಒಂದು ಕಟ್ ಆಫ್ ಎಷ್ಟಿರುತ್ತಲ್ಲ, ಸೊ ಅಷ್ಟು ಕಟ್ ಆಫ್ಗೆ ನಿಮ್ಮದು ಪರ್ಸೆಂಟೇಜ್ ಇದ್ದರೆ ನಿಮ್ಮನ್ನ ಕಂಟಿನ್ಯೂ ಮಾಡ್ತಾರೆ, ಇಲ್ಲ ಅಂದರೆ ರಿಜೆಕ್ಟ್ ಮಾಡ್ತಾರೆ. ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟನ್ನು ನಿಮ್ಮದು ಏನು ಪ್ರೆಸೆಂಟ್ ಇಲ್ಲ ಅನ್ನುವಂಥ ವಿದ್ಯಾರ್ಥಿಗಳು ಅದನ್ನು ತೆಗೆದ್ರೆ ಯಾವುದರಿಂದ ಆಗಲೂ ಕೂಡ ಕಟ್ ಆಫ್ ಮೇಲೆ ಇದ್ದಾರೆ ಅವರು ಅಂದರೆ ಆಗ ಮಾತ್ರ ನೀವು ಎಲಿಜಿಬಲ್ ಇರ್ತೀರಾ, ಮುಂದಕ್ಕೆ ಕೂಡ ಕಂಟಿನ್ಯೂ ಮಾಡ್ತಾರೆ, ಇಲ್ಲಾಂದರೆ ನಿಮ್ಮ ಒಂದು ರಿಜೆಕ್ಟ್ ಮಾಡ್ತಾರೆ. ಯಾಕಂದರೆ ಆ ಒಂದು ಬೇಸ್ ಮೇಲೆ ಸಿಕ್ಕಿತ್ತು ಅವ್ರಿಗೆ ಪ್ರೆಸೆಂಟಲ್ಲಿ ಕ್ಯಾಸ್ಟ್ ಇನ್ಕಮ್ ಇಲ್ಲ ಅಂದರೆ. ನಂತರದಲ್ಲಿ ಸ್ಪೆಷಲ್ ಗ್ರೂಪ್ಸ್ ಅಂತ ಏನಿದೆಯಲ್ಲ, ಸ್ಪೋರ್ಟ್ಸ್, NSS, Hyderabad Karnataka ಇಂಥವ್ರಿಗೆ ಸರ್ಟಿಫಿಕೇಟ್ ಬೇಕಿರುತ್ತೆ, ನೀವು ಅದನ್ನು ಸೆಲೆಕ್ಟ್ ಮಾಡಿದರೆ ಸೊ ಅದು ಕಡ್ಡಾಯ ಕೂಡ ಇರೋದಿಲ್ಲ. ಸೊ ಅದಿಲ್ಲ ಅಂದ್ರೆ ಬೇಸ್ ಮೇಲೆ ವಿದ್ಯಾರ್ಥಿಗಳಿಗೆ ಅದರ ಬೇಸ್ ಮೇಲೆ ಸೀಟ್ ಸಿಕ್ಕಿದ್ರೆ ಸೇಮ್ ಇರುತ್ತೆ ವಿದ್ಯಾರ್ಥಿಗಳಿಗೆ. ಅಂದರೆ ಇವಾಗ ನಿಮಗೆ ಅದನ್ನು ಕೊಟ್ಟಿದ್ದೀರಾ, ಸೊ ಆ ಕಾರಣಕ್ಕೆ ನಿಮ್ಮದು ಕಟ್ ಆಫಲ್ಲಿ ಬಂದಿದೆ. ಸೊ ಕಟ್ ಆಫ್ ಬಂದಿರೋದ್ರಿಂದ ವಿದ್ಯಾರ್ಥಿಗಳು ಸೀಟ್ ಸಿಕ್ಕಿದೆ. ಈಗ ನಿಮ್ಮ ಹತ್ರ NSS ಇಲ್ಲ, ಸ್ಪೋರ್ಟ್ಸ್ ಇಲ್ಲ, ಹೈದರಾಬಾದ್ Karnataka ಸರ್ಟಿಫಿಕೇಟ್ಸ್ ಇಲ್ಲ ಅಂದರೆ ಸೊ ಆಗ ನಿಮ್ಮನ್ನು ತೆಗಿತಾರೆ. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಅಥವಾ ನಿಮ್ಗೆ ಅದನ್ನು ತೆಗೆದ್ರೂ ಕೂಡ ಕಟ್ ಆಫಲ್ಲಿ ನಿಮ್ಮದು ಹೆಚ್ಚಿಗೆ ಮಾರ್ಕ್ಸ್ ಇದೆ, ಪರ್ಸೆಂಟೇಜ್ ಇದೆ ಅಂದರೆ ನಿಮ್ಮನ್ನ ಕಂಟಿನ್ಯೂ ಕೂಡ ಮಾಡ್ತಾರೆ, ಅಪ್ಲಿಕೇಶನ್ ರಿಜೆಕ್ಟ್ ಆಗೋದಿಲ್ಲ, ಓಕೆನಾ. ನಂತರದಲ್ಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ವಿದ್ಯಾರ್ಥಿಗಳು ಅಷ್ಟೇ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅಂತ ಹೇಳಿರ್ತೀರ, ಅದಕ್ಕೆ ಸಂಬಂಧಪಟ್ಟಂಥ ಸ್ಟಡಿ ಸರ್ಟಿಫಿಕೇಟ್ ಎಲ್ಲ ಸರ್ಟಿಫಿಕೇಟ್ ಇರುತ್ತಲ್ಲ ನಿಮಗೆ UDID card ಅಂದ್ಬಿಟ್ಟು ಅದು ಕಡ್ಡಾಯ ಇರುತ್ತೆ ವಿದ್ಯಾರ್ಥಿಗಳಿಗೆ, ಅದನ್ನು ಸೆಲೆಕ್ಟ್ ಮಾಡಿರುವಂಥವ್ರಿಗೆ. ಸೊ ನಂತರದಲ್ಲಿ ಕಲ್ಯಾಣ Karnataka ಕ್ಯಾಂಡಿಡೇಟ್ಸ್ ಅಂತ ಏನಿದೆಯಲ್ಲ, ಆ ಒಂದು ವಿದ್ಯಾರ್ಥಿಗಳಿಗೆ ಕಲ್ಯಾಣ Karnataka ಕ್ಕೆ ಸಂಬಂಧಪಟ್ಟಂತೆ ಅಂದರೆ ನೀವು ಅದು ರಿಸರ್ವೇಷನ್ ಕ್ಲೈಮ್ ಮಾಡಿರೋ ಮಾತ್ರ ಇದು ಕಡ್ಡಾಯ ಇರುತ್ತೆ, ಇಲ್ಲ ಅಂದರೆ ನಿಮಗೆ ಪರವಾಗಿಲ್ಲ. ಒಟ್ಟಿನಲ್ಲಿ ಅವರು ಕೂಡ ಮೆನ್ಷನ್ ಮಾಡಿರೋದೇನೆಂದರೆ EFGHI only applicants ಅಂದರೆ ವಿದ್ಯಾರ್ಥಿಗಳಿಗೆ ಯಾರು ಅಪ್ಲೈ ಮಾಡಿರ್ತಾರಲ್ಲ ಅಂದರೆ ರಿಸರ್ವೇಷನನ್ನು ಬೇಕು ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿರ್ತಾರಲ್ಲ ಅವ್ರಿಗೆ ಮಾತ್ರ ಅಂತ ಮೆನ್ಷನ್ ಮಾಡಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಕಡ್ಡಾಯ ಇರೋದಿಲ್ಲ, ಎಲ್ಲರೂ ಕೂಡ ಒಂದು ABCD ತನಕ ಕೊಟ್ಟರೆ ಸಾಕಾಗಿರುತ್ತೆ. ಸೊ ಒಂದು EFGHI ಅಂತ ಏನಿದೆಯಲ್ಲ ಅದು ಕಡ್ಡಾಯ ಇರೋದಿಲ್ಲ ಅಂತ ಮಾಹಿತಿನ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳಿಗೆ. ಅಂದರೆ ABCD ಅಂದರೆ SSLC PUC marks ಕಾರ್ಡ್ಗಳು, ಡಿಗ್ರಿಯ ಒಂದು ಮಾರ್ಕ್ಸ್ ಕಾರ್ಡ್ಗಳು, ಸ್ಟಡಿ ಸರ್ಟಿಫಿಕೇಟ್ ಏನಿದೆಯಲ್ಲ ಅದು ಮಾತ್ರ ಎಲ್ಲರಿಗೂ ಕಡ್ಡಾಯ ಇರುತ್ತೆ Karnataka ರಾಜ್ಯದಕ್ಕೆ ಸಂಬಂಧಪಟ್ಟಂತೆ. ಈ ಥರ ಯಾವುದೇ ಒಂದು ಇ ಇಂದ ಐ ತನಕ ವಿದ್ಯಾರ್ಥಿಗಳಿಗೆ ಕಡ್ಡಾಯ ಇರೋದಿಲ್ಲ ಅಂತ ಮಾಹಿತಿನ ಕೊಟ್ಟಿರುವಂಥದ್ದು. ಅರ್ಥ ಆಗಿದೆ ಅನ್ಕೊಂಡಿದ್ರೆ ವಿಡಿಯೋ ಇಷ್ಟ ಆದ ಲೈಕು ಡಿಸ್ಲೈಕ್ ಎಲ್ಲ ನಿಮಗೆ ಬಿಟ್ಟಿರ್ತೀವಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ.